Hello guys, welcome back to my channel. ನಾನು ನಿಮ್ಮ ಸುಪ್ರೀತ್ ಮಾತಾಡ್ತಾ ಇದ್ದೀನಿ. ಸೊ Nigooda ಚಾನಲ್ಗೆ ನನ್ನ ಆತ್ಮೀಯ ಸ್ನೇಹಿತರಾದ, ಆತ್ಮೀಯ ಫ್ಯಾಮಿಲಿಗಳಾದ ಫ್ಯಾಮ್ಸ್ ಎಲ್ಲರಿಗೂ ಸುಸ್ವಾಗತ. ನಾನಿವತ್ತು ಒಂದು ಸರ್ಪ್ರೈಸ್ ಜೊತೆ ಬಂದಿದ್ದೀನಿ. ಏನು ಸರ್ಪ್ರೈಸ್ ಅಂದರೆ, ಫಸ್ಟ್ ಟೈಮ್ ನಾವು ನಮ್ಮ ನಂದಿಯವರು ಚಾನಲ್ ಗೊತ್ತಿರಬೇಕು ನಿಮಗೆ, ಕನ್ನಡ ಚಾಪ್ಟರ್ ಅಂತ. ಸೊ ಅವರೊಬ್ಬ ಗೋಸ್ಟ್ ಹಂಟರ್ಸು. ಸೊ ನಾವು ನಂದಿಯವರು ಸೇರಿಕೊಂಡು ಒಂದು ಕೊಲ್ಯಾಬ್ ಮಾಡೋಣ. ಕೊಲ್ಯಾಬ್ ಮಾಡಿ ನಮ್ಮ ಅವ್ರದ್ದು ಮೆಥಡ್ಸ್ ಏನಿದೆ, ಅವ್ರ ಮೆಥಡ್ಸ್ ನಮ್ಮ ಮೆಥಡ್ಸ್ ಕೊಲ್ಯಾಬ್ ಮಾಡಿ ಒಂದು ಮಿಶ್ರಣ ಮಾಡಿ ಒಂದು ಒಳ್ಳೆ ಇನ್ವೆಸ್ಟಿಗೇಷನ್ ಮಾಡೋಣ ಅಂತ ಪ್ಲಾನ್ ಬಂದಿದ್ದೀವಿ. ಸೊ ಅದು ಏನು ಎತ್ತ ಅಂತ ಬರೋಕ್ಕೆ ಮುಂಚೆ ಸ್ಟಾರ್ಟ್ ಆಯ್ತಿಲ್ಲಿ ಸೌಂಡು. ಸೊ ಅದು ಏನು ಎತ್ತ ಹೆಂಗೆ ಏನು ಅಂತ ನಾನು ನಿಮಗೆ ವೀಡಿಯೋದಲ್ಲಿ ಹೋಗ್ತಾ ಹೋಗ್ತಾ ಹೇಳ್ತೀನಿ, ಯಾವ ಥರ ಇನ್ವೆಸ್ಟಿಗೇಷನ್ ಮಾಡ್ತೀವಿ, scientific method plus devotional methods. So ನಮ್ಮ ಜೊತೆ ಇದ್ದಾರೆ ಕನ್ನಡ ಚಾಪ್ಟರ್ ನಂದೀಶ್ ಅವರು. ಸೊ ನಂದಿ ಬ್ರೋ, ಏನು ಅನ್ಸುತ್ತೆ ಈಗ ನಿಮಗೆ?
ಎಸ್, ಮತ್ತೆ ಇಷ್ಟೊತ್ತಲ್ಲ ನಾನು ಕರ್ಕೊಂಡ್ಬಂದಿದ್ದೀರಲ್ಲ, ಮೀಟರ್ ಆಗ್ತಾ ಇದ್ದಂಗೆ.
ಮೀಟ್ರ್ ಆಗಬೇಕು, ಇದೇ ತಾನೇ ಜಾಸ್ತಿ ಕೆಲಸ ಮಾಡೋದು ನೀವು.
ಬಟ್ ಓಕೆ, ಇಷ್ಟೊತ್ತು ರಾತ್ರಿ ಮತ್ತೆ ಇಲ್ಲಿ ಊರಿನವ್ರು ಹೇಳಿರೋದು.
ಹೆಂಗಿದೆ ಲೊಕೇಶನ್?
ಅಯ್ಯೋ, ನನ್ನ ಮುಖ ನೋಡಿ ಇಲ್ಲಿ.
ಇಲ್ಲಿ ನೋಡಿ ಬ್ರೋ, ಒಂದ್ಸರಿ ನೋಡಿ ಬ್ರೋ, ಇವು ಹೆಂಗಿದೆ ಲೊಕೇಶನ್ ಅಂತ.
ಇಲ್ಲಿ ನೋಡಿ, ನನ್ನ ಆಲ್ರೆಡಿ ನನ್ನ ಕಡೆ ನೋಡಿ, ಆಲ್ರೆಡಿ ಫುಲ್ಲು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ.
ಬ್ರೋ ಬೆಳಗ್ಗೆ ಇದ್ರೆ ಬಿಡಿ ಬ್ರೋ. ಸೊ ಹೆಂಗಿದೆ ಲೊಕೇಶನು ನೋಡಿ. ಲೊಕೇಶನ್ ಸ್ವಲ್ಪ ಪ್ಯಾನ್ ಮಾಡಿಬಿಡ್ತೀನಿ ಸ್ನೇಹಿತರೆ. ನಿಮ್ಗೆ ಎಷ್ಟು ಕಾಣಿಸುತ್ತಿಲ್ವೋ ಗೊತ್ತಿಲ್ಲ, ನಾನು ಲೈಟ್ಸ್ ಹಾಕಿಲ್ಲ, ಒಂದು ಟಾರ್ಚ್ ಹಾಕ್ಬಿಟ್ಟು ತೋರಿಸ್ಬಿಡ್ತೇನೆ. So this is the location. ಇವತ್ತು ನಾವು ನಮ್ಮ ಸೈಂಟಿಫಿಕ್ ಮೆಥಡ್ ಜೊತೆ ದೈವಶಕ್ತಿಗಳನ್ನ ಮಿಶ್ರಣ ಮಾಡಿ ಇಲ್ಲಿರೋ ಒಂದು ರೋಚಕ ಕಥೆಗೆ ಜೀವ ಕೊಡ್ತೀವಿ ಇವತ್ತು.
ಇನ್ನೊಂದು ವಿಷಯ, ನಾವು ನಾರ್ಮಲ್ಲು ದೆವ್ವ ಆಗಿದ್ರೆ, ಆತ್ಮ ಆಗಿದ್ರೆ ಏನೋ ಎದುರಿಸ್ಬೋದಿತ್ತು ಸುಪ್ಪಿದ್ರು. ಬಟ್ ಇದು ಅಮ್ಮ ಮಗು ಆತ್ಮ ಎರಡು ಸೇರಾಗಿರೋದು. ಅಂದರೆ ಒಂದು ಪ್ರೆಗ್ನೆಂಟ್ ವುಮೆನ್ನ ಈ ಬಿಲ್ಡಿಂಗ್ ಕಟ್ಟಕ್ಕೆ ಬಲಿ ಕೊಟ್ಟಿರೋಂಥದ್ದು. ಬಟ್ ಆತ್ಮ ಅದು ಹೆವಿ ಇಷ್ಟು ಪವರ್ಫುಲ್ ಆಗಿರ್ತದೆ. ನಾನು ಅದಕ್ಕೆ ಭಯ ಬೀಳ್ತಾ ಇದ್ದೀನಿ ಸ್ವಲ್ಪ.
ಪವರ್ಫುಲ್ ಇರೋ ಆತ್ಮ ಆತ್ಮನೇ ಅಲ್ವಾ, ಅದಕ್ಕೊಂದು ಮನಸ್ಸಿದ್ದೇ ಇರುತ್ತಲ್ವ.
ಬಟ್ ಓಕೆ, ಬಟ್ ಇದು ಎರಡು ಜಾಯಿನ್ ಮಾಡಾಗಿರೋದಲ್ವಾ?
ಸತ್ಯ ತಿಳ್ಕೊಳಕ್ಕೆ ಬಂದಿರೋದು. ಈಗ ಊರು ಜನ ಒಂದು ಸ್ಟೋರಿ ಹೇಳ್ತಿದ್ದಾರೆ, ಇಲ್ಲಿ ಆತ್ಮ ಇದೆಯಾ ಇಲ್ವಾ ಅಂತ ಕನ್ಫರ್ಮೇಷನ್ ಮಾಡ್ಕೋಬೇಕಲ್ಲ ನಾವು.
ಸತ್ಯ ತಿಳ್ಕೊಂಬಂದು ಓಕೆ, ಸತ್ಯ ತಿಳ್ಕೊಳಕ್ ಬಂದಿರೋ ನಾವೇ ಸತ್ತೋಗ್ಬಿಟ್ರೆ ಏನು ಮಾಡೋಣ?
ಬ್ರೋ, ನಾವು ಸಾಯ್ತೀವಿ ಅಂತ ಗೊತ್ತಿದ್ದೋ ಏನೋ ಹೆಚ್ಚು ಕಮ್ಮಿ ಆಗ್ತದೆ, ಈ ಫೀಲ್ಡಿಗೆ ಬಂದಿರೋದು ನಿಮಗೂ ಗೊತ್ತು, ನಮಗೂ ಗೊತ್ತು. ಈ ಫೀಲ್ಡಿಗೆ ಇರೋದೇನು ಕೇಳಿ
ಫೈಟ್ ಮಾಡೋಕ್ಕೆ ಅಷ್ಟೇ, ಫೈಟ್ ಮಾಡೋಣ.
ನಡೀರಿ, ಫೈಟ್ ಮಾಡೋಣ, ಟೈಮ್ ಆಯ್ತು.
ಎಸ್,
ಸೊ ಗೈಸ್, ವಿಡಿಯೋ ಹೋಗ್ತಾ ಹೋಗ್ತಾ ಸಿಗ್ತೀವಿ. ನಾನು ನಂದೀಶ್ವರ್ ಫೈಟ್ಗೆ ಹೋಗ್ತಾ ಇದ್ದೀವಿ. ಅದು ಮನುಷ್ಯರ ಜೊತೆ ಅಂತೂ ಅಲ್ಲ, ಮನುಷ್ಯರಿಗೆ ನಾಲ್ಕು ಹೊಡೆದ್ಬಿಡ್ಬೋದು, ಯಾವನಾರ ಬಂದು ಒಂದು 10 ಜನಕ್ಕೆ ಹೊಡಿಬೋದು. ಸೊ ನಾವು ಹೋಗ್ತಾ ಇರೋದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರೋ ದೈವಶಕ್ತಿ, ಏನದು ದೈವಶಕ್ತಿ ದುಷ್ಟಶಕ್ತಿ ಬಗ್ಗೆ.
ದುಷ್ಟ
ನಂಗೆ ಜಾಸ್ತಿ ಕನ್ನಡ ಬರಲ್ಲ, ನಂದೀಶ್ವರ ಜೊತೆ ಕನ್ನಡ ಚಾಪ್ಟರ್ ಸೇರಿ ಕನ್ನಡ ಕಲಿತಾ ಇದ್ದೀನಿ. ಸೊ let's see, ಇವತ್ತಿನ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡೋ ಟೈಮ್ ಬಂತು.
ಏನು ಗೊತ್ತಾ ವಿಷಯ, ನೋಡೋರಿಗೆ ಮೀಟರ್ ಆಪ್ ಆಗುತ್ತೆ ನನಗೆ ಗೊತ್ತಿತ್ತು, ನನಗೆ ಮೀಟರ್ ಆಪ್ ಆಗ್ತಾ ಇದ್ದಿಲ್ಲಿ.
ಈ ಲೊಕೇಶನ್ ಅವೈಲೇಬಲ್ ಆಗಿದೆ ಗೈಸ್. ನಾವು ಇಷ್ಟು ಎಪಿಸೋಡಲ್ಲಿ ಫಸ್ಟ್ ಟೈಮ್ ಈ ಥರ ಲೊಕೇಶನ್ ಬಂದಿರೋದು.
ತುಂಬ ತುಂಬ ದೂರ ಹೋಗ್ಬೇಡ, ತುಂಬ ದೂರ ಹೋಗ್ಬೇಡ.
ಹಾಂ,
ಇಲ್ಲೇ ಮಾತಾಡೋಣ.
ನಾನೊಂಥರ ಎದುರಿಸು, ಇವ್ರು ಒಂಥರ ಎದುರಿಸ್ತಾರೆ ನಾನು.
ಎದುರಿಸ್ತಾ ಇಲ್ಲ, ಇರೋ ಫ್ಯಾಕ್ಟ್ ಅದು.
ಸೊ ಸಿಕ್ಕಾಪಟ್ಟೆ ಭಯಂಕರವಾಗಿದೆ.
ಫಸ್ಟು ಮೇಲ್ಗಡೆ ಹೋಗ್ಬಿಡೋಣ, ಕಟ್ ಮಾಡ್ಕೊಂಡು ಹೋಗೋಣ.
ಹಾಂ, ಓಕೆ ಗೈಸ್, ಒಂದು 5 ಮಿನಿಟ್ಸು ನಮ್ಮ ಮೇಲೆ ಹೋಗಿ ನಮ್ಮದು ಏನೇನಿದೆ ಮೌಂಟ್ಸ್ಗಳೆಲ್ಲ ಸೆಟಪ್ ಮಾಡಿಕೊಂಡು ತೊಗೊಳ್ತೇನೆ.
ಹಾಂ, ಸೊ ಎಸ್, ಈ I mean ಸುಮ್ಮನೆ ಈ ಜಾಗದಲ್ಲಿ ಆ್ಯಕ್ಚುಲಿ ಇದು ದೊಡ್ಡ ದೊಡ್ಡ ಒಂದು ಒಂದು ದೊಡ್ಡ ಇದು ಆ್ಯಕ್ಚುಲಿ ಏನು ಗೊತ್ತಾ, ಈ ಈ I mean ನಾವೇನು ಈ ಜಾಗ ಇದ್ದೀವಿ, ಈ ಜಾಗದಿಂದ ಒಂದು ಸ್ವಲ್ಪ ಮುಂದಕ್ಕೆ ಹೋದರೆ ಡೇಂಜರ್ ಪ್ಲೇಸ್ ಇರೋದು.
ಹ್ಞೂ ಹ್ಞೂ ಬನ್ನಿ ಮಾತಾಡ್ಕೊಂಡು ಹಂಗೆ ನಡ್ಕೊಂಡು ಹೋಗೋಣ. ಹ್ಞೂ ಹ್ಞೂ
ಅದಕ್ಕೆ ನಾವು ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ.
ಈಗ ಡೇಂಜರ್ ಪ್ಲೇಸ್ ಎಲ್ಲ ಕಡೆನೂ ಇರುತ್ತೆ ಬ್ರೋ.
ಅದಲ್ಲ, ಇದಕ್ಕೆ ಈ ಬಿಲ್ಡಿಂಗ್ ಕೆಲವೊಂದು ದೊಡ್ಡ ದೊಡ್ಡ ಕಟ್ಟಡಗಳು ಕಟ್ಟಬೇಕಾದ್ರೆ ಬಲಿಗಳು ಕೇಳುತ್ತಂತೆ.
ಹ್ಞೂ ಹಾಂ,
ಒಂದು ಬಸ್ರಿ ಹೆಣ್ಮಗಳನ್ನ ಬಲಿ ಕೇಳಿರುವಂಥ ಜಾಗ ಇದು.
ಸೊ ನಿಮಗೆ ಗ್ರಾಮಸ್ಥರು ಹೇಳಿ ಸ್ಟೋರಿ ಕಂಪ್ಲೀಟಾಗಿ.
ಇದು ಈ ಊರ್ದವ್ರು ಹೇಳಿರೋದು.
ಹಾಂ ಹಾಂ
ಒಂದು ಬಸ್ರಿ ಹೆಣ್ಮಗಳನ್ನ ಬಲಿ ಕೊಟ್ಟು ಈ ಬಿಲ್ಡಿಂಗ್ನ ನಿಲ್ಸಿರೋದು.
ಹ್ಞೂ
ಸೊ ಮತ್ತೆ ಆ ಹೆಣ್ಮಗಳು ಶಾಪ ತಟ್ಟಿ ಈ ಬಿಲ್ಡಿಂಗ್ ಇವಾಗ ಕಂಪ್ಲೀಟ್ ಆಗಿಲ್ಲ, ಇಷ್ಟೇ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದೆ, ಅದು ಕಂಪ್ಲೀಟ್ ಆಗ್ತಾ ಇಲ್ಲ.
ಹ್ಞೂ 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 ಅದಕ್ಕೆ ಇದೆಲ್ಲ ಹಂಗೆ ಕಂಪ್ಲೀಟ್ ಬಿಟ್ಟಿದ್ದೀನಿ.
ಇವಾಗ ಏನು ನೋಡ್ತಾ ಇದ್ದಾರೆ ನೋಡಿ, ಅವೆಲ್ಲ ಕಂಪ್ಲೀಟ್ಲಿ ಅದು ಸುಮ್ಮನೆ ಸ್ಟಾಪ್ ಆಗಿಬಿಟ್ಟಿರೋದು.
ಹ್ಞೂ
ಸುಮಾರು ಒಂದು 10 ವರ್ಷದಿಂದ ನಿಂತಿದೆ ಇವಾಗ ಸದ್ಯಕ್ಕಿದು.
ಸೊ ಇದು ಹೆಂಗೆ ನಿಂತಿರೋದು?
ಹಾಂ, ಬಟ್ ಇವಾಗ ಏನಾಗಿದೆ ಗೊತ್ತಾ, ಆಕೆ ಒಂದೇ ಒಂದು ಆತ್ಮ ಆಗಿದ್ರೆ ಅಷ್ಟು ತೊಂದರೆ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಬಟ್ ಇವಾಗ ಆ ಮಗು ಜೊತೆ ಪ್ರೆಗ್ನೆಂಟ್ ವುಮೆನ್ ಇತ್ತಲ್ಲ, ಆ ಮಗು ಜೊತೆ ಆಕೆ ಆತ್ಮನೂ ಸೇರ್ಕೊಂಡ್ಬಿಟ್ಟೈತೆ.
ಹ್ಞೂ ಸೊ ಗ್ರಾಮಸ್ಥರು ಹೇಳೋ ಪ್ರಕಾರ ಒಂದು ಆತ್ಮ ಇಲ್ಲ ಇಲ್ಲಿ, ಎರಡಿದೆ.
ಎರಡು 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 ಎರಡು. ಬಟ್ ಆದರೆ ಈ ಒಂದು 2 ವರ್ಷದ ಹಿಂದೆ ಇಲ್ಲಿ ಸುಮ್ಮನೆ ಡ್ರಿಂಕ್ಸ್ ಮಾಡೋಕ್ಕೆ ಪಾರ್ಟಿ ಮಾಡೋಕ್ಕೆ ಹುಡುಗರು ಬಂದಿರೋದು.
ಹ್ಞೂ ಹ್ಞೂ
ಏನು ಇಬ್ಬರು ನಾರ್ಮಲ್ ಹುಡುಗರು ಬಂದಿದ್ರು, ಆ ಹುಡುಗರು ಕೂಡ ಸತ್ತೋಗಿದ್ದಾರೆ. ಬಟ್ ಇವತ್ತಿಗೂ ಇಲ್ಲಿ ನಡೀತಾ, I mean ಏನಕ್ಕೆ ಸತ್ತರು ಅಥವಾ ಏನಾಯಿತು ಅಂತ ಗೊತ್ತಿಲ್ಲ, ಇಬ್ಬರು ಸತ್ತೋಗಿದ್ದಾರೆ.
ಹ್ಞೂ ಬಟ್ ಅದು ಎಲ್ಲೂ ಮೆನ್ಷನ್ ಮಾಡಿಲ್ಲ ನಮಗೆ ಅದ್ರ ಬಗ್ಗೆ.
ಇದು ವಿಷಯ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಬಟ್ ಇನ್ನೊಂದು ಇಲ್ಲಿ ಪರ್ಟಿಕ್ಯುಲರ್ಗೆ ಆ ಹುಡುಗರ ಆತ್ಮ ಇದೆಯಾ ಅಥವಾ ಅಮ್ಮನ ಆತ್ಮ ಇದೆಯಾ ಗೊತ್ತಿಲ್ಲ. ಇದು ವಿಷಯ.
ಸೊ ಇದನ್ನ ನಾವು ತಿಳ್ಕೊಬೇಕೀಗ. ಸೌಂಡ್ ಬರ್ತದೆ ಇಲ್ಲಿ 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 ಬಂತು ಸೌಂಡ್. ಇಲ್ಲಿ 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 ಸೌಂಡ್ ಬಂತು, ಕಾಣಿಸ್ತಿದ್ಯಾ? ಇಲ್ಲ ಅಕ್ಕಪಕ್ಕ ಯಾರು ಇದ್ದಾರೆ ಬ್ರೋ?
ಇದು ಬ್ಲಾಕ್ ಸುಟ್ಟಿರೋದು
ಹಾಂ, ನಾ ಅದೇ ನೋಡ್ತಾ ಇದ್ದೀನಿ, ಏನು ಶಾರ್ಟ್ ಆಗೋದು ಅಂತ. ಇಲ್ಲಿ ಉಳ್ಕೊಳ್ಳ ಏನು ಕತೆ ಅಂತ ಹೋಗಿ ನೋಡೋಣ.
ಹೋಗ್ಬೇಕು ಅಲ್ಲಿಗೆ.
ಸೊ ಗಾಯ್ಸ್, ಏನು ಅಂತ ಗೊತ್ತಿಲ್ಲ, ಸಡನ್ನಾಗಿ ಸ್ಟಾರ್ಟಿಂಗೇನೆ ನಮಗೆ ಎನರ್ಜಿ ಆ್ಯಕ್ಟಿವಿಟಿ ಕೊಡೋಕೆ ಸ್ಟಾರ್ಟ್ ಮಾಡಿದೆ.
ಅಯ್ಯೋ ಹುಷಾರು.
ಸೌಂಡ್ ಬಂತು. ಸುತ್ತಮುತ್ತ ಯಾರೋ ಇದ್ದಾರೆ ಬ್ರೋ ಇಲ್ಲಿ? ನಂದಿ ಬ್ರೋ ಇಲ್ಲಿ ಇಲ್ಲ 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 ಇಲ್ಲಿ ಬ್ಲ್ಯಾಕ್ ಶರ್ಟ್ ಜಸ್ಟ್ ಇಲ್ಲೇ ಬನ್ನಿ.
ಇದು ಔಷಧಿ.
ಇಲ್ಲಿ ಏನಾಗಲ್ಲ ಬನ್ನಿ. ಜಸ್ಟ್ ಇಲ್ಲಿ ಇಲ್ಲಿಂದ ಹಿಂಗೆ ಪಾಸ್ ಆಯ್ತು ಬ್ರೋ. ಕ್ಯಾಪ್ಚರ್ ಮಾಡಿದ್ದೀರಾ ನೀವು?
ಇಲ್ಲ, ನಾನು ನೋಡಿಲ್ಲ, ಕಾಣಿಸಿಲ್ಲ, ಸಾರಿ.
ಯಾರು ಇದ್ದೀರಾ ಬ್ರೋ? K2 metre ನಿಮ್ಮ ಮೆಥಡ್ ನೀವು ಟ್ರೈ ಮಾಡಿ.
ಯಾರು?
ಯಾರು?
ಅಮ್ಮ, ನಾವು ಬಂದಿರೋದು ನಿಮ್ಮ ವಿಚಾರಕ್ಕೋಸ್ಕರ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಇಲ್ಲಿ ಏನೋ ಎಸ್ತಂಗಲ್ವಾ ಬ್ರೋ? ದಯವಿಟ್ಟು ಬ್ರೋ, ನನಗೆ ಫಸ್ಟ್ ಏಯ್ ಕ್ಯಾಪ್ಚರ್ ಆಯ್ತಲ್ಲ? ನಿಂಗೆ ಕ್ಯಾಪ್ಚರ್ ಆಯ್ತಾ? ಕ್ಯಾಪ್ಚರ್ ಆಯ್ತಾ?
ಕ್ಯಾಮ್ರಾ ಸಿಗ್ತಾ ಇಲ್ಲ ಸುಪ್ರೀತ್ ಅದು.
ನಂಗೆ ಕ್ಯಾಪ್ಚರ್ ಆಯಿತು. ಜಸ್ಟ್ ಹಿಂಗೆ ಪಾಸ್ ಆಯಿತು.
ಕಾಣಿಸ್ತಾ?
ಬನ್ನಿ, ಹಲೋ ಹೋಗೋಣ, ಬನ್ನಿ.
ಈ ಕಡೆ ಸುಪ್ರೀತ್ ಸೌಂಡ್ ಬರ್ತಿದ್ದು ಈ ಕಡೆ ಸುಪ್ರೀತ್, ಇದು ಮುಂದೆ ಕಡೆಗೆ.
ಯಾವ ಕಡೆ ಬ್ರೋ? ಹಿಂದೆ ಇಲ್ಲಿ ಜಸ್ಟ್ ಪಾಸ್ ಆಯ್ತಲ್ಲ ಈಗ ಅಲ್ಲಿ. ಹಿಂದೆ ಅಲ್ಲಿ ಬಂತು, ಇಲ್ಲಿ ಮುಂದೆ ಪಾಸ್, ಇಲ್ಲಿ ಹಿಂಗೆ ಪಾಸ್ ಆಗಿದೆ ಇಲ್ಲಿ ಬ್ರೋ. ಇಲ್ಲಿ ನೀಟಾಗಿ ಇಲ್ಲಿಂದ ಇಲ್ಲಿ ಓಡಾಯ್ತು. ಈಗ ಬಂದ್ರ ನೀವು? ನಾವು ಸೌಂಡ್ ಬಂದು ತಿರ್ಗದ್ವಾ? ಇಲ್ಲಿ ಬಂತಾ? ಇಲ್ಲಿಂದ ಹಿಂಗೆ ತಗೊಂತು. ಯಾರು ಇದ್ದೀರಾ?
ನಮ್ಮ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸುಪ್ರೀತ್ ಬ್ರೋ.
ದಯವಿಟ್ಟು ನಾವು ಯಾರಿಗೂ ತೊಂದರೆ ಕೊಡೋಕೆ ಬಂದಿಲ್ಲ. ಕೂತು ಮಾತಾಡೋಣ. ನಮ್ಮ ಜೊತೆ ಮಾತಾಡಬೇಕು ಅನ್ಸರೆ ದಯವಿಟ್ಟು.
ಬ್ರೋ, ಇಲ್ಲಾರ ಮೂವರು ಸುಪ್ರೀತ್ ಬ್ರೋ.
ಇಲ್ಲ ಇಲ್ಲ ಎಲ್ಲಿ ಬ್ರೋ? ಇಲ್ಲ ಬ್ರೋ, ಇಲ್ಲ ಬ್ರೋ.
ನಮ್ಮ ಮೊಮ್ಮಗಡೆ ಮೂವರು ಸುಪ್ರೀತ್ ಬ್ರೋ.
ಈ ನಾನು ಅಲ್ಲಿ ಮಾತಾಡ್ದೆ ಅಂತಾನೆ.
ಅಯ್ಯೋ
ಬ್ರೋ ಬ್ರೋ ಇರಿ ಬ್ರೋ. ಬ್ರೋ ಇಲ್ಲಿ ಹಾವುಗಳು ಇರುತ್ತೆ ಬ್ರೋ, ಹಾವುಗಳು ಇರುತ್ತೆ. ಈ ಕಡೆ ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಈ ಕಡೆ ಬನ್ನಿ ಬ್ರೋ. ಹಿಂಗೆ ಹೋಗೋಣ, ಹಿಂಗೆ ಬರೋಣ ಬನ್ನಿ.
ನಂದಿ ಬ್ರೋ, ಕೇಳಿಸ್ತಿದ್ಯಾ ಕೂಗೋ ಸೌಂಡು?
ಫುಲ್ಲು
ಇಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಟೆರರ್ ಆಗಿದೆ. ಫಸ್ಟ್ ಟೈಮ್ ನಾನು ಈ ಥರ ಫೇಸ್ ಮಾಡ್ತಾ ಇರೋದು. ನಾನು ಇಷ್ಟು ಇನ್ವೆಸ್ಟಿಗೇಷನಲ್ಲಿ ಫಸ್ಟ್ ಟೈಮು ಈ ಥರ ಫೇಸ್ ಮಾಡ್ತಾ ಇರೋದು ನೋಡಿ.
ಅಕ್ಕ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವು ಬಂದಿದ್ದು
ನೋಡ್ತಾ ಸ್ನೇಹಿತರೆ, ಕಾಣಿಸ್ತಿದೆಯಲ್ಲ ನಿಮಗೆ? ಈ ಥರ ಚಪ್ಪೆ ತಲೆ ಮೇಲೆ ಬಿದ್ದಿದ್ರೆ ಈಗ ಭಾರ ಇದೆ ನೋಡಿ ಬ್ರೋ ಇದು. ಪೀಸ್
ಇಲ್ಲ, ಅಷ್ಟೇನಿಲ್ಲ.
ಬ್ರೋ, ನಂದಿ ಬ್ರೋ, ಇಲ್ಲಿ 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 ಬ್ರೋ, ಒಗ್ಗಟ್ಟು ತಗೊಳ್ಳಿ, ಒಗ್ಗಟ್ಟು ತಗೊಳ್ಳಿ, ಒಗ್ಗಟ್ಟು ತಗೊಳ್ಳಿ. ಇಲ್ಲಿ ಬ್ರೋ, ಒಗ್ಗಟ್ಟು ತಗೊಳ್ಳಿ, ಒಗ್ಗಟ್ಟು ತಗೊಳ್ಳಿ, ಒಗ್ಗಟ್ಟು ತಗೊಳ್ಳಿ. ಯಾಕಡೆ ಬಂತು, ಯಾಕಡೆ ಬಂತು ಕಲ್ಲು ಬ್ರೋ? ಒಂದು ಕಡೆ ಒಂದು ಸೇಫ್ ಜಾಗ ಹೋಗ್ಬಿಡೋಣ ನಾವು.
ಅಯ್ಯೋ ಸೇಮ್ ಜಾಗ ಇಲ್ಲಿ ನೋಡಿ ಸುಬ್ಬಿ ಬ್ರೋ.
ಇಲ್ಲಿ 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 ಬನ್ನಿ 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 ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ. ಏಯ್ ಇಲ್ಲ ಇಲ್ಲ, ಮೆಟ್ಲತ್ತ ಸೌಂಡ್ ಬ್ರೋ. ಇಷ್ಟೊಂದು ಟೆರರ್ ಆಗಿದೆ ಬ್ರೋ. ನಾನು ಫಸ್ಟ್ ಟೈಮು ಈ ಥರ ಟೆರರ್ ನೋಡ್ತಾರೆ ನಾನು.
ಸುಬ್ಬಿ ಬ್ರೋ, ನಮ್ಮ ಅಮ್ಮನೇ ಇದು ಇದು ಇಲ್ಲೇ ಇದೆ ಸುಬ್ಬಿ ಬ್ರೋ.
ಬ್ರೋ ನನಗೆ ಸುಸ್ತಾಯ್ತು ಓಡಾಡಿ ಸ್ವಲ್ಪ ಕೂತ್ಕೋಣ
ನಾನು
ಬ್ರೋ. ಮೇಲೆ ಬ್ರೋ, ಮೇಲೆ ಮೇಲೆ ಮೇಲಿಂದ ಬರ್ತಿದೆ, ಮೇಲಿಂದ ಬರ್ತಿದೆ, ಮೇಲಿಂದ ಬರ್ತಿದೆ, ಮೇಲಿಂದ ಬರ್ತಿದೆ ನೋಡಿ. ನಿಮ್ಗೆ ತೊಂದರೆ ಕೊಡೋಕೆ ಬಂದಿಲ್ಲ ನಾವು. ಏನು ಬ್ರೋ ಇದು?
ಸುಬ್ಬಿ ಬ್ರೋ ಸೀರಿಯಸ್ ಆಗಿ ಒಬ್ಬೊಬ್ರು ದಯವಿಟ್ಟು ಹಂಗೆ ಓಡಾಡ್ಬೇಡಿ, ನಾನು ದೇವರನ್ನ ಹೇಳ್ತೀನಿ.
ಆಯ್ತಿಲ್ಲ ಇದು, ಸಿಕ್ಕಾಪಟ್ಟೆ ಆಗ್ತಿಲ್ಲ ಅದು. ಅಂದರೆ ಕಾಮಾಗಿದೆ ತೊಗೊಬೋದು, ಈ ಕಾಮಾಗಿಲ್ಲ ಏನು ಕೂತ್ಕೊಂಡು ಮಾತಾಡಲ್ಲ ನಾವು. ಇನ್ನೂ K2 metre ಎಲ್ಲ ಯೂಸ್ ಮಾಡಿಲ್ಲ, ಇನ್ನೂ ಅವಾಗಲೇ ಸ್ಟಾರ್ಟ್ ಮಾಡಿದಂದರೆ.
ಬಟ್ ಅದಕ್ಕೆ ಆಗಿರೋ ಪರಿಸ್ಥಿತಿ ಏನು ಗೊತ್ತಾ, ಇವಾಗ ನಾನೊಬ್ಬ ಬಂದರೆ ಇಷ್ಟು ಪವರಾಗಿ ವರ್ಕ್ ಆಗ್ತಿರೋ ಗೊತ್ತಿಲ್ಲ, ಇವಾಗ ನೀವು ಬಂದಿದ್ದೀರಲ್ಲ ತುಂಬ ಸ್ಟ್ರಿಕ್ಟಾಗಿ ವರ್ಕ್ ಆಗುತ್ತದು.
ಹಾಂ,
ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅದ್ರ ಬಗ್ಗೆ.
ಅಲ್ಲ, ಒಂದು ಕಾಮ ಕೂತ್ಕೊಂಡು ಒಂದು 5 ನಿಮಿಷ ರಿಲ್ಯಾಕ್ಸ್ ಮಾಡ್ಕೊಂಡು ಕಾಮ ಕೂತ್ಕೊಂಡು ಏನು ನಡೀತೆ ಅಂತ ತಿಳ್ಕೊಬೇಕಲ್ಲ ಫಸ್ಟ್ ನಾವು.
ಇರಿ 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 ಇರಿ.
ಅಲ್ಲಿ ಕಾಣಿಸ್ತಾ ಬ್ಲಾಕ್.
ಅಲ್ಲಿ ಹಾಂ. ರೆಡಿ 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 ready. ಹುಷಾರು ಹುಷಾರು ಕಣೆ, ಹುಷಾರು. ಓ ಬನ್ನಿ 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 ಬನ್ನಿ, ಏನಾಯ್ತು? ಬನ್ನಿ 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 ಬನ್ನಿ, ಬೇಗ ಬನ್ನಿ ಬೇಗ ಬನ್ನಿ ಬೇಗ ಬನ್ನಿ ಬ್ರೋ. ಅದು ಯಾರು ನೋಡಿ. ಇಲ್ಲ ಬನ್ನಿ ಬ್ರೋ. ಹೇಯ್ ಹೇಯ್, ಓ ಆಗ್ತಿಲ್ಲ ಬ್ರೋ.
ಇದಕ್ಕೆ ಬ್ರೋ.
ಬ್ರೋ, ನಮ್ಮ ಒಂದು ಕೆಲಸ ಮಾಡೋ, ಸೇಫಾಗಿ ಒಂದು ಕಡೆ ಹೋಗಿ ಕೂತ್ಕೊಳ್ಳೋದು ಒಳ್ಳೇದು.
ಎಲ್ಲ ಕುತ್ಕೊಳ್ಳೋಕೆ ಬಿಡ್ತಿಲ್ಲ, ಎಲ್ಲ ಕುತ್ಕೊಳ್ಳೋಣ.
ಹಿಂಗಿದ್ರೆ ಕಷ್ಟ ಆಗುತ್ತೆ. ಆ ಕಲ್ಲು ತಲೆ ಮೇಲೆ ಬಿದ್ದಿರ
ಅಕ್ಕ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನೋಡಿ. ನೀವು ಯಾರ್ಯಾರು ನಮ್ಗೆ ತೊಂದರೆ ಕೊಡೋಕೆ ಬಂದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಪ್ರೀತಿ ವಿಶ್ವಾಸದಲ್ಲಿ ಹೇಳ್ತಾ ಇದೀವಿ, ನಮ್ಮನ್ನು ಎದುರಾಕೊಳ್ಳೋದು ಇನ್ನೊಂದು.
ಒಂದು 5 ನಿಮಿಷ, ಒಂದು 5 ನಿಮಿಷ ನಮ್ಗೆ ಟೈಮ್ ಕೊಟ್ಟರೆ ನೋಡಿ. ಥೂ. ನೋಡಿ ಸ್ನೇಹಿತರೆ,
ಸರಿ ಅವ್ವ.
ಏನಾಗ್ತಿಲ್ಲ ತಾನೇ?
ಇಲ್ಲ ಇಲ್ಲ.
ಫಸ್ಟ್ ಟೈಮ್ ಈ ಥರ ನೋಡ್ತಾರೆ ನಾವು.
ಸರ್ ಸುಬಿ ಬ್ರೋ.
ಬ್ರೋ, ಈ ಕಡೆ ಈ ಕಡೆ ಈ ಕಡೆ ಸೌಂಡ್ ಬರ್ತದೆ, ಈ ಕಡೆ ಈ ಕಡೆ ಎಲ್ಲ ಸೌಂಡ್ ಬಂತು.
ಅಕ್ಕ, ದಯವಿಟ್ಟು
ನೋಡಿ, ದಯವಿಟ್ಟು ನಿಮ್ಗೆ ತೊಂದರೆ ಕೊಡೋಕೆ ಬಂದಿಲ್ಲ ಯಾರು ನಾವು ಇಲ್ಲಿ.
ಅರ್ಥ ಮಾಡ್ಕೊಳ್ಳಿ.
ಬ್ರೋ ಬೇಡ ಬ್ರೋ, ಬೇಡ ಬ್ರೋ. ಬೇಡ ಬೇಡ. ಆ ಕಲ್ಗಿಲ್ ತಗೊಂಡು ಮಗು ಕೊಡಿದ್ರೆ ಬೇಡ. ಹೇಳ್ದೆ ತಾನೆ ನಾನು, ಹೇಳ್ದೆ ತಾನೆ. ಬನ್ನಿ ಈ ಕಡೆ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಬೇಡ ಬನ್ನಿ ಬ್ರೋ, ಬೇಡ ಬನ್ನಿ, ಬೇಡ ಬನ್ನಿ, ಹಿಂದೆ ಬನ್ನಿ.
ಸುಬ್ಬಿ ಬ್ರೋ, ಬಟ್
ಬ್ರೋ, ಜಸ್ಟ್ ಕಾಣಿಸ್ತು ಕಾಣಿಸ್ತು, ಅಲ್ಲೇ ಇದೆ. ಬನ್ನಿ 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 ಬನ್ನಿ. ಇಲ್ಲಲ್ಲ ಬ್ರೋ, ಇದು ಹಿಂಗಾದ್ರೆ ಆಗಲ್ಲ, ಹಿಂಗಾದ್ರೆ ಆಗಲ್ಲ. ಮೆಥಡ್ ಟ್ರೈ ಮಾಡಲೇಬೇಕು. ಹಿಂಗಾದ್ರೆ ಆಗಲ್ಲ, ಮೆಥಡ್ ಟ್ರೈ ಮಾಡಲೇಬೇಕು ನಾವು. ನಮ್ಮ ಮೆಥಡ್ ಟ್ರೈ ಮಾಡಲೇಬೇಕು ಬ್ರೋ, ಆಗಲ್ಲ. ಹೇ
ಮೇಲ್ಗಡೆ ಸುಬ್ಬಿ ಬ್ರೋ.
ನೋಡಿದೆ.
ನಾನು ಮೇಲ್ಗಡೆ ಹೋಗ್ಬಿಟ್ಕೊಂಡ್ಬರ್ಲ ಒಂದ್ಸರಿ?
ಹೋಗ್ತೀರಾ?
ಹಾಂ.
ಸರಿ ಹೋಗಿ, ನಾನು ಇಲ್ಲೇ ಕೆಳಗಿರ್ತೀನಿ ಬ್ರೋ.
ಹಾಂ.
ಏನಾದರೂ ಆ ಕಡೆ ಕೊಡಿ. ಸೊ ಗಾಯ್ಸ್, ನೋಡ್ತಾ ಇದ್ದೀರಲ್ಲ, ನಮಗೆ ಈ ಥರ ಆಟ ಆಡ್ಸೋದು ಯಾವ ಆತ್ಮನೂ ನೋಡಿಲ್ಲ ನಾವು. ನಾವು ಸೈಂಟಿಫಿಕ್ ಮೆಥಡ್ ಪ್ರೂವ್ ಮಾಡೋರು. ಸೊ ನಮ್ಗೆ ಫಸ್ಟ್ ಟೈಮ್ ಈ ಥರ ಎಲ್ಲ ಆಟ ಆಡಿಸ್ತಾ ಇರೋದು. ಫಿಸಿಕಲಾಗಿ ಅದು ಈ ಥರ ಕಾಣಿಸ್ಕೊಳ್ಳೋಕ್ಕೆ ಕಾರಣ ಒಂದು ಮೆಥಡನ್ನ ಟ್ರೈ ಮಾಡ್ತೀವಿ ಸ್ಟಾರ್ಟಿಂಗಲ್ಲೇ. ನಂದೀಶ್ ಅವ್ರಿಗೆ ಒಂದು ಚಾಲೆಂಜ್ ಆಗುತ್ತೆ.
ಇಲ್ಲ ಅಣ್ಣ, ನಾನು ಆತ್ಮನ ತೋರಿಸ್ತೀನಿ ನಿಮಗೆ, ಬ್ಲ್ಯಾಕ್ ಶರ್ಟಲ್ಲಿ ತೋರಿಸ್ತೀನಿ ಅಂತ ಏನೋ ಒಂದು ಚಾಲೆಂಜ್ ಆಗುತ್ತೆ. ಸೊ ಆ ಚಾಲೆಂಜ್ ಬೇಸ್ ಮೇಲೆ ನಾವು ಆಯಿತು ನೋಡಿ ಅಂತ ಒಂದು ಮೆಥಡ್ ಟ್ರೈ ಮಾಡ್ತಾರೆ. ಆಫ್ ಕ್ಯಾಮ್ರಾ ಒಂದು ಮೆಥಡ್ ಟ್ರೈ ಮಾಡ್ತಾರೆ. ಆ ಮೆಥಡ್ ಟ್ರೈ ಮಾಡಿದ್ಮೇಲೆ ನಾನು ಬ್ರೋ ಬ್ರೋ ಏನಾಯಿತು?
ನೀವು ಸೇಫ್ ಆಗಿದ್ದೀರಾ?
ನಾನು ಸೇಫಾಗಿ, ನಿಮ್ಗೇನಾಯಿತು?
ಏನು ಇಲ್ಲ ಬ್ರೋ.
ಬ್ರೋ ಬಂದೆ, ಮೇಲೆ ಬಂದೆ, ಮೇಲೆ ಬಂದೆ ರೀ ನಾನು. ನಂದಿ ಬ್ರೋ ಏನಾಯ್ತು ನಿಮಗೆ? ನನಗೆ ಈ ಥರ ಸೌಂಡ್ ಬರ್ತಿತ್ತು ಹೀಗೆ, ಅದು ಟ್ಯಾಪ್ ಮಾಡಿದಾಗ ಬರುತ್ತಲ್ಲ ಕಲ್ಲು, ಹಾಂ ಹಿಂಗೆ ಈ ಸೌಂಡು.
ಹುಟ್ಟು ಕರಿತಾ ಇರೋದು, ಕರಿತಾ ಇರೋದು.
ಬ್ರೋ ಬನ್ನಿ ಸ್ಟಾರ್ಟ್ ಮಾಡ್ಕೋಣ. ಈಗ ಅದ್ರ ತಾಳಕ್ಕೆ ನಾವು ಕುಣಿತಾ ಇದ್ದೀವಿ.
ಸುಬ್ಬಿ ಬ್ರೋ, ಇವಾಗ ಇದೇನು ನೋಡ್ತಾ ಇದ್ದೀರಾ, ಇದು ದುರ್ಗಾದೇವಿ ಅಂತ. ಇದನ್ನ ನಾವು ಕರ್ಸ್ಬೋದು ಆರಾಮಾಗಿ.
ಬನ್ನಿ ಕರ್ಸೋಣ ಬನ್ನಿ, ನನ್ನ ಮೆಥಡ್ ನಾನು ಕರೆಸ್ತೀನಿ ಬನ್ನಿ.
ಬಟ್ ಅದು ಅಂದ್ರೆ ನಾರ್ಮಲ್ ಆತಕ್ಕಿಂತ ಇದು ಡಬಲ್ ಪವರ್ಫುಲ್ ಐತಲ್ಲ ಅಂತ ನಾನು.
ಬ್ರೋ ಯಾವುದೇ ಆತ್ಮ ಮಾಡಲೇಬೋದು ಬ್ರೋ. ನೀವು ಸೈಂಟಿಫಿಕ್ ಕರ್ಸ್ಕೊಂಡಿದ್ದೀರಾ, ಸೈಂಟಿಫಿಕ್ ಮೆಥಡ್ ಪ್ರೂವ್ ಮಾಡ್ಬೋದಲ್ಲ
ಅಕಸ್ಮಾತ್ ಮಿಸ್ ಆದ್ರೆ ಇಬ್ರು ಪ್ರಾಣಗಳು ಹೋಗ್ಬಿಡ್ತದೆ ಸುಬ್ಬಿ ಬ್ರೋ.
ಬ್ರೋ. ಈ ರಿಸ್ಕ್ ತೊಳಕೆಲ್ಲಿ ಬಂದರೆ ನಾವು ಮಾಡಲೇಬೇಕಲ್ವ ಬ್ರೋ. ಈಗ ನೋಡಿ ಹಿಂಗಾಟ ಆಡಿಸ್ತಾ ಇದ್ದೀವಿ. ನನ್ನ ಮಾತು ಕೇಳಿ ಬನ್ನಿ, ಕುತ್ಕೊಳ್ಳೋಣ ಬನ್ನಿ. ನಾನು ನಿಮ್ಮದು ದೈವಶಕ್ತಿ ಬಗ್ಗೆ ಪರೀಕ್ಷೆ ಇದು ಪ್ರಶ್ನೆ ಇಡ್ತಿಲ್ಲ ನಾನು
ಖಂಡಿತ ನಾನು ನಂಬ್ತಾ ಇದ್ದ ಪಾಪ, ಅದ್ರ ಬಗ್ಗೆ ಡೌಟ್ ಇಲ್ಲ ನನಗೆ.
ಬ್ರೋ. ಮತ್ತೆ ನಾವು ಕೆಳಗೋಗೋದು ಬೇಡ. ಅದೇನಾಗ್ತಿದೆ ಅಂದರೆ ಅದ್ರ ತಾಳಕ್ಕೆ ನಾವು ಕುಣಿತಾ ಇದೀವಿ, ನಮ್ಮ ತಾಳಕ್ಕೆ ಅದನ್ನು ಕರ್ಸ್ಕೋಬೇಕಲ್ಲ.
ಅದು ಎಲ್ಲಿತ್ತು ಅದೇ ಜಾಗಕ್ಕೆ ಕರ್ಸೋ ಸುಬ್ಬಿ ಬ್ರೋ. ಆಯ್ತು,
ನೋಡಿದ್ರಾ? ಇಲ್ಲ ಇಲ್ಲಿ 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 ಜಸ್ಟ್ ಹಿಂಗೆ ಪಾಸ್ ಆದಾಗ ಆಯ್ತು ನನಗೆ. ಈ ಗೋಡೆ ಇದೆಯಲ್ಲ, ಈ ಗೋಡೆ ಪಕ್ಕ ಶಾಡ ಕಾಣಿಸ್ತು ನನಗೆ ಬ್ರೋ. ಇದು ಬಿಟ್ಟರೆ ನಮ್ಮನ್ನೇ ಆಟ ಆಡ್ಸತ್ತೆ.
ದೇವರೇ ಬಿಡಲ್ಲ ನಮ್ಮನ್ನ, ಏನು ಮಾಡುತ್ತಾರೆ.
ಈಗ ನೋಡಿ, ನಾವು ಲೈಟ್ ಆಫ್ ಮಾಡಿದ್ರೆ ಕತೆ ಮುಗಿದ. ಮನೇಲಿ ಜಾಗ ನೋಡಿ ಇಲ್ಲಿ ಹೆಂಗಿದೆ ಅಂತ, ಈ ಜಾಗ ನೋಡಿ ಹೆಂಗಿದೆ ಅಂತ ನೀವು ಒಂದ್ಸಲ ರೋಡ್ ನೋಡಿ. ಇವತ್ತು ನಮ್ಮ ಗತಿ ನಮ್ಮ ಕತೆ.
ಬ್ರೋ, ನಾನು ಹೇಳ್ತೀನಿ ನೋಡಿ, ಮತ್ತೆ ಟ್ರೈ ಮಾಡಿ, ನೀವು ಕೇಳ್ತೀನಿ ನನ್ನ ಮಾತು.
ನಾನು ದೇವರನ್ನ ಕೇಳ್ತೀನಿ ಸುಬ್ರ, ನಾವು ನಮ್ಮನ್ನ ಬೋಳಿ ಮಗನ ದೇವ್ರು ಇಷ್ಟು ಹಿಂಸೆ ಕೊಡ್ತಾ ಇದ್ದೀನಿ ಸುಬ್ರ. ಯಾವ ಜಾಗದಲ್ಲಿ ಅದೇ ಜಾಗಕ್ಕೆ ಹೋಗೋಣ ಬಿಡಿ.
ನೋಡಿ ನೋಡು, ಈಗ ನೀವು ಆಟ ಆಡ್ಸೋ ಸ್ಟಾರ್ಟ್ ಮಾಡಿದೆ ನೀನು ಅನ್ನೋ ಗೊತ್ತು. ಬ್ರೋ ಬೇಡ ಬೇಡ ಬ್ರೋ, ಅಲ್ಲೇ ಅಲ್ಲೇ ಇಲ್ಲ ಇಲ್ಲ ಸೌಂಡ್ ಬರ್ತಾ ಇದೆ. ಈ ಫಸ್ಟ್ ಫ್ಲೋರ್ ಬರ್ತಾರೆ, ಗ್ರೌಂಡ್ ಫ್ಲೋರ್ ಬರ್ತಾರೆ ಸೌಂಡ್ ಇದು.
ಗೊತ್ತಾಗ್ತಿದೆ ಸುಬ್ಬಿ.
ಬೇಡ ಬ್ರೋ, ಬೇಡ ಬ್ರೋ, ಜಾರದ ಮೆಟ್ಲು ಜಾರುತ್ತೆ, ಬೇಡ ಬ್ರೋ, ಬೇಡ ಬೇಡ, ಮೆಟ್ಲು ಜಾರುತ್ತೆ, ಅಲ್ಲಿ ಹೋಗ್ಲೇಬೇಡಿ, ಆ ಕಡೆ ಹೋಗ್ಲೇಬೇಡಿ. ಅದು ನೀವು ಮಿಸ್ ಆಯಿತು ಅಂದರೆ ತಲೆ ಚುಚ್ಕೊಂತಂದ್ರೆ ಆಡೋದು.
ನನ್ಗೆ ಏನು ಗೊತ್ತಾ ಭಯ ಆಗ್ತಿರೋದು? ಇನ್ ಕೇಸ್ ಸೈಂಟಿಫಿಕಲಿ ಅದು ಬಗ್ಗಿಲ್ಲ ಏನು ಮಾಡೋಣ, ಎರಡು ಆತ್ಮ ಇರೋದು ಅದು. ನೀವು ಹಂಗೆ ಯೋಚನೆ ಮಾಡಿ ಸುಬ್ಬಿ.
ಬ್ರೋ, ನಾನು ಪ್ರಯತ್ನ ಮಾಡಲೇಬೇಕಲ್ಲ ಬ್ರೋ. ಸೈಂಟಿಫಿಕ್ ಬಗ್ಗೆ ಎಲ್ಲ ಏನು ಮಾಡೋಕ್ಕಾಗ್ತದೆ? ಆಯ್ತು, ನಿಮ್ಮ ಸ್ಟೈಲಲ್ಲೇ ನೀವೇ ಮಾಡಿ ನೋಡೋಣ. ಆಯಿತು, ಮಾಡಿ.
ಟ್ರೈ ಮಾಡ್ತೀವಿ ಸುಬ್ಬಿ ಬ್ರೋ.